ಕಾಕ ನಿನಗ, ಏ ಕಾಕ ನಿಂಗ್ ಕರಿಯ, ಏ ಕರಿಯ ಅಂದಾಳೋ ಕಾಕ ಈಕೆ.
ಇಲ್ಲ, ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್. ಇಲ್ಲ,
ಕಾಕ ನಿಂಗ, ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಸುಳ್ಳ ಸುಳ್ಳ.
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ.
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು?
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಕೈತಿ ಮತ್ತ. ಅವಿ ಕಾಕ ಕರಿಯ ಅಂದಿಲ್ಲಿ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ.
ಹೌದು.
ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡು ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದು.
ಮಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ.
ಕಬ್ಬಿನ ಹೊಲದ ಮೇಲಾನೆ. ಹ, ಅವ ಬೆಳ್ಳಿ I love ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಅವಾಗ ಬೆಳ್ಳಿ ನೋಡಲ್ಲಿ 8 ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ? ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಭಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕೆ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಭಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ
ಅಲ್ಲ ಅನ್ನೋದು, ಅಲ್ಲ ಅನ್ನೋದು. ಮತ್ತೆ ಯಾವ
ಓಡ್ಮಂಕಣ್ಣು ನಿಮ್ಮವನು ಹೊಡ್ಕೋತ.
ಅದ್ ಯಾವ್ದಾದ್ರು ಇನ್ನೊಂದು ಐತ್ಲ, ಒಡ್ಕೋ.
ಅಭಿ ನೋಡ ನಮ್ಮ ಕಾಕ ಎಷ್ಟು ನಿಯತ್ತದನ. ಮದುವೆ ಆಗಿ ಇಷ್ಟು ವರ್ಷ ಆಗಿ ತಲೆಂದೆಲ್ಲ ಫುಲ್ ಗ್ರೌಂಡ್, ಕ್ರಿಕೆಟ್ ಗ್ರೌಂಡ್ ಆಗೈತೆ ತಲೆ ಅನ್ನೋದು.
ಹಾ. ಏಯ್ ಹೌದು ಮಾವ.
ಆದ್ರೂ ಇನ್ನು ಹಳೆ ಲವ್ ಮರ್ತಿಲ್ಲಲ್ಲ ಕಾಕ. ಇದು ನಿಜವಾದ ಪ್ರೀತಿ ಅಂದ್ರ ಕಾಕ.
ಏ ಬೆಂಕಿ ಮಾವ ನೀ.
ಅಲ್ಲವೇ ನೀವಿಬ್ರು ಯಾವ ಭೇಟಿ ಆಗಿದ್ರಿ?
ಹಾ. ಇಲ್ಲ, ಇವಾಗೆ ನೋಡಿದ್ದು ನಾನು.
ಅಲ್ಲಿ ನೋಡ ಕಾಕ ಏನಂತಾನ, ಇಲ್ಲೇ ಹಿಂದ ಭೇಟಿ ಆಗಿದ್ಲ ತಾಗೇಲೆ.
ಏನದು? ಮಾವ, ನಿಂದ ಇದೇ ಊರ?
ಹಾ ಅಭಿ ನಮ್ಮ ಕಾಕನ ಮೂಗ ಹಿಂಗೈತಿ.
ಅಯ್ಯೋ, ನಾನು ನೋಡೇ ಇಲ್ಲ. ಅಯ್ಯೋ ಮಾವ, ನಿನ್ನ ಮುಖ ಹಿಂಗೈತಿ. ಇನ್ನ ಇಲ್ಲ ಇಲ್ಲ, ಮನಸ್ಸು ಮನಸ್ಸು ಮನಸ್ಸು.
ಮನಸ್ಸು ಏ ಲೇಸರ್ ಏನ್ ನಿನ್ನ ಕಣ್ಣಿಗೆ ನಾ ಹುಡಿಕಂಡ ಕಾಣತೀನಿ ಅಲ್ಲ, ನಾನು ನೋಡತ್ತೀನಿ ನನಗ ಲೇಸರ್ ಏನ್ ನನ್ನ ಸೈಡ್ಗೆ ಯಾವ ಎಟ್ಟು ಬರ್ಗೆಟ್ಟಿ ಅಲ್ಲೇ
ತಮ್ಮ ಸುಮ್ಮ ಕುಂದ್ರನಿ.
ತಮ್ಮನವೇ ನೀ
ಮತ್ತೇನ್ ಅನ್ಬೇಕು?
ಮಾಮ ಅನವ ಕೊಟ್ಟ ಚೊಕ್ಕ ನಮಗ.
ಅಲ್ಲದನ ಮಾವ, ಮಾವ ಅಕ್ಕ ಬಂದಾಳನ ಮೋಸ್ಟ್ಲಿ ಕುಡಕದನ ಮಾವ.
ಅವೇ ಕುಡುಕನವಡ ಹೆಡಕ ಮುರಿಯುವಂಗ ಬಡುತ್ತಾನೆ ನಾವ.
ಮತ್ತೇನ್ ಅನ್ಬೇಕು? ಅಯ್ಯ ಕುಡ್ಕುಲಾರ, ಮತ್ತೇನ್ ಅನ್ಬೇಕ್ರಿ?
ಏ ಮದ್ಯ ಪ್ರೇಮಿಗಳ ನಮಕೋ
ಮತ್ತೇನ್ ಅನ್ಬೇಕ್ರಿ? ಅಯ್ಯೋ, ಇವ್ರಿಗೆ ಬಿಲ್ಡಪ್ ಬೇರೆ ಕೇಳ ಕುಡುಕರಿಗೆ.
ನಿನಗ್ ಗೊತ್ತನ?
ಏನದು?
ಇಡೇ 4 ವರ್ಷ ಲಾಕ್ಡೌನ್ ಆದ್ರ 20 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ಕಾಕ.
ಮತ್ತೆ?
270 ರೂಪಾಯಿ ಕ್ವಾರ್ಟರ್ ಕುಡಿ ಗಣ ಮಕ್ಕಳಿಂದ ಇಡೀ ಸರ್ಕಾರ ನಡೆದದ ಅವಾಗ.
ಅಯ್ಯೋ, ಕುಡುದು ಯಾವ ಗಟ್ರ ದಂಡಾಗಿ ಎಲ್ಲೆಲ್ಲ ಒದ್ದಾಡ್ತಾರ.
ಅಯ್ಯೋ ಇದು ಕುದುರೆ ಚಲೋ.
ನೋಡೇ ಇಲ್ಲ.
ಮಾವ ಇಟ್ಟು ಯಾಕೆ ಜಿಗಿದಾಡತ್ತಿ ನೀನು?
ಅಭಿ, ನಿನಗೆ ಇನ್ನೊಂದು ಗೊತ್ತನ?
ಹಾ. ಏನದು?
ನೀ ದಿನ ಕುಡಿತಿ?
ಹೌ, ಏ ಇಲ್ಲ, ನಾನು ಹಾಲು ಕುಡಿತೀನಿ. ಹಾಲು ಹಾಲು.
ಈ ವಯಸ್ಸಿನಾಗೂ ಇನ್ನೂ ಬಿಟ್ಟಿಲ್ಲ ಆಕಿ.
ಏ ಇಲ್ಲ, ನಾನು ಹಾಲು ಕುಡಿತೀನಿ, ಶಕ್ತಿ ಬರಲ್ಲ ಅಂತ ಹೇಳಿ.
ಇನ್ನೂ ಈ 20-30 ವರ್ಷಕ್ಕೆ ಆದ್ರೆ ಹಾಲು ಕುಡಿತಿ?
ಹಾಲಲ್ಲ, ನಾನು ಎಮ್ಮೆ ಹಾಲು ಕುಡಿತೀನಿ ಅಂದ.
ಹಾ, ಅವನ ಕುಡಿ, ಬಾಳ್ ಚಲೋ.
ಯಾಕ?
ಈ ದಾರಿ ಹಿಡ್ದು ಹೋಗಿರ್ತ ಮುಂಜಾನೆ ಆತದ.
ಏ ಇಲ್ಲ, ಅದ್ರೊಳಗೆ calcium, vitamin D, vitamin C ಎಲ್ಲ ಇರುತ್ತ.
ಅಪ್ಪಿ, ಅದನ್ನ ನೀನ ಕುಡಿ, ಇರ್ಲಿ. 3 ಹೊತ್ತು ಹಾಲು ಕುಡಿತಿಲ್ಲ, ದಾಡಿಸಿದಿಲ್ಲ, ಶಕ್ತಿ ಐತಿಲ್ಲ.
ಹೌದು, ಕುಡಿತೀನಿ ನಾನು. ಹೌದು. ಹೌದು.
ಈ ಲೈಟಿಂಗ್ ಕಂಬಳಿಗಾರ ಸಲ್ಯದವಲ್ಲ ಚೆಕ್ ಎರಡು.
ಏ ಕಂಬ ಹೆಂಗ ಅಲ್ಗಾಡ್ಸಕ್ ಬರ್ತೈತ್ರಿ?
ಅಪ್ಪಿ, ನಮ್ಮ ಕಾಕ ನಾನು ಕೂಡಿದೀವಿ ಅಂದ್ರೆ ದಿನಕ್ಕೆ 20 ಕಂಬ ಅಳಿಗಾಡಿಸ್ತೀವಿ ನಾವು, ಗೊತ್ತನ?
ಹೌದಾ ಮಾವ? ಅಲ್ಗಾಡ್ಸಕ್ ಬರುತ್ ನಿಮಗ?
ಅಪ್ಪಿ, ಅವಂಗ ಅಳಿಗಾಡ್ಸೋದಕ್ಕೆ ಹೇಳ್ಬೇಡ ನೀ, ಬಾಳ ಎಕ್ಸ್ಪೀರಿಯನ್ಸ್ ಬಾಳ ಐತ ಅವಂಗ.
ಮತ್ತ? ಹೌದು ಮಾವ, ನೀ ಅದಕ್ಕ ಹೆಂಗದಿ ನೀನು?
ನಾನು ನಮ್ಮ ಕಾಕ ಕುಡಿದ್ರೆ ದಿನ 20 ಕಂಬ ಅಳಿಗಾಡಿಸ್ತೀವಿ, ಗೊತ್ತನ?
ಅಯ್ಯೋ ಕರೆನ ಅಳಗಾಡ್ಸ್ರಿ ನೋಡೋಣ, ಹೆಂಗ ಅಳಗಾಡ್ಸ್ರಿ?
ನಿನ್ನವನ 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಅಯ್ಯೋ ಅದಕ್ಕೆ ಕೊಡಕರತಾರ ನಾವು.
ನಿಂಗೆ ಇನ್ನೊಂದು ಗೊತ್ತನ ಅಪ್ಪಿ?
ಏನದು?
ಕುಡ್ತಾ ಕುಡಿದು ಓಣಿ ಹಿಡಿದು ಹೊಂಟಿ ಅಂದ್ರೆ ಕಾಕ ಒಂದ್ ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ ಹಂಗ್ಯಾಂಗ ಬರಾಕಿಲ್ರಿ, ಹಂಗ್ಯಾಂಗ?
ಮ್ಯಾಗ್ ಬಿಚ್ಚ ಸಾತಿಗತ್ರ.
ಹೋ ಹಂಗನ, ಅದಕ್ಕೂ ಭಯ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ನಮ್ಮ ಕುಡುಕರ ಮನೆಗೆ ಯಾರು ಕಳ್ಳರು ಬರಂಗಿಲ್ಲ.
ಏ ಹಂಗ್ಯಾಂಗ ಬರಂಗಿಲ್ಲ, ಎಲ್ಲರ ಮನ್ಯಾಗ ಬಂದೇ ಬರ್ತಾರ.
ನಮ್ಮ ಮನ್ಯಾಗ ಏನಿರ್ತಂತ ಬರ್ತಾನ ಅವ. ಕುಡಿಯೋ ಸಂಬಂಧ ನಾವ ಎಲ್ಲ ಡಬ್ ಹಾಕಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾನ ನಮ್ಮ ಬಗ್ಗಾಕಲ್ಲಿ.
ಅಯ್ಯೋ ಅದಕ್ಕೆ ನಮ್ಮ ಹೆಣ್ಮಕ್ಳು ನಿಮ್ಮ ಹೆಣ್ಮ್ಯಾಗ ಅಳ್ತಾರ.
ನಿನಗೆ ಇನ್ನೊಂದು ಗೊತ್ತನ?
ಏನದು?
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಾರ ಕೈ ಎತ್ತ ನೋಡೋಣ.
ಅಯ್ಯೋ ನಮ್ಮ ಅಕ್ಕ ತಂಗಿಯರ್ಗೆ ಇದು ನವರಾತ್ರಿಯಾಗ ಬನ್ನಿ ಗಿಡ ಸುತ್ತುದು.
ಯಾವ ಆಧಾರ್ ಕಾರ್ಡ್ ಮಂದಿ ದಯವಿಟ್ಟು ಅದೇ ಇಲ್ಲ.
ಅದರ ಅದರ ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ ಬೇ, ಇಲ್ಲಿ ಕೇಳುತ್ತೆ ಅದ.
ಆಹಾ, ನಮ್ಮ ಧಾರಾವಿ ಬಿಟ್ಟು ಬಂತ ಹೆಚ್ಚಿತ್ತದು. ಹಾ ಹ್ಮ್
ಅದ್ನ ಅಂತೀನಿ ನಾನು. ಧಾರಾವಾಹಿ ಬಿಟ್ಟು ಬಂದು ಇಟ್ಟೋತನ ಕೂತಾರಲ್ಲ, ಅದ ದೊಡ್ಡ ನಮಗ.
ಹಾ ನವರಾತ್ರಿಯಾಗ ಸುತ್ತುದು.
ಎದಕ್ ಸುತ್ತಿ? ಅವ್ರಿಗೆ ಸುತ್ತವನ?
ಏ ಇಲ್ಲ, ಬನ್ನಿ ಗಿಡ ಸುತ್ತುದು ನವರಾತ್ರಿಯಾಗ.
ನಾನು ಸುತ್ತದ ಬ್ಯಾಡ ಕಕ್ಕ. ಮೈಲಾರಿ ಸುತ್ತಬೇಕಾದ್ರೆ 7 ಕೊಂಕಣ ಸುತ್ತಿ ಬರ್ಬೇಕ ಅವ್ರು. ಮತ್ತೇನ
ಅಯ್ಯೋ ನಮ್ಮ ಹೆಣ್ಮಕ್ಳು ಹೇಳ್ರಿ, ಇದು ನಮ್ ಗಂಡಗಳಿಗೆ ಚಲೋ ಆಗ್ಬೇಕಂತೇಳಿ.
ಅವಿ, ಒಂದು ಹಿಂಡಿನೊಳಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗ ಎಷ್ಟು ಟಗರ್ ಅದ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕೈತಿ.
ಹಾ ಅಯ್ಯೋ ಮಾವ, ನೀ ಬಿಸಿ ಮ್ಯಾಗ್ ಕೈ ಇಟ್ಕೋಬೇಡ.
ಹಂಗ ಯಾಟ ಟೀಮ್ ಎಷ್ಟು ಕಪ್ಪು ಗೆದ್ದೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ ಏ ನಾವ್ ಗೆದ್ದೀವ್ರಿ, CSK ದವ್ರು ನಾವ್ ಗೆದ್ದೀವ್ರಿ, 5-5 ಕಪ್ ಗೆದ್ದೀವಿ ನಾವು.
ಏಸ್ ಗೆದ್ದಿರಿ? ಆ 5 ಕಪ್ ಮಡಿಚಿ
ಹಾ ಏ ಯಾಕ? ಹಾ ಸುಮ್ಮನ ನೀವೇನೋ ಒಂದ್ ಗೆದ್ದಿರ್ಬೇಕು, ನಾವು ಐದು ಗೆದ್ದಿ.
ಪಕ್ಕ. ಅಭಿ, 1000 ಸಲ ಸೋತು 1000 ಸಲ ಗೆದ್ದು ಒಂದ್ ಸಲ ಸೋತ್ರ ಹಿಸ್ಟ್ರಿ ಅನ್ನಂಗಿಲ್ಲ ಅದಕ್ಕ.
ಹಾ ಹಾ ಮತ್ತೆ
1000 ಸಲ ಸೋತು ಒಂದ್ ಸಲ ಗೆಲ್ಲತಾರಲ್ಲ, ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ ಮತ್ತ.
ಹಾ ಯಾಕಂದ್ರ ಅಪರೂಪ ಗೆದ್ದಿರಲ್ಲ ನೀವು, ಅದಕ್ಕಟ ಖುಷಿ ಆಗಾಕತ್ತೈತಿ ನಿಮಗ.
ಅಪಿ, ನಾವು ಗೆದ್ರು ಒಟ್ಟ ಸೋತ್ರು ಒಟ್ಟ. ಈಗ ನಾ ಒಂದ್ ಮಾತು ಕೇಳ್ತೀನಿ ನಿನಗ.
ಹಾ ಹೇಳು.
ಎಲ್ಲ ಬಾಳ ನಮ್ಮ ಏನಿದೆ ನಮ್ಮ ಊರ್ ಹಿರಿಯರಿಗೆ ಅಪ್ಪ ಏನಂದ ಎಲ್ಲಾರು ಕೂಡ 20-20 ಸಾವಿರ ರೂಪಾಯಿ ಸುಂದ್ ನಿನ್ನ 3 ಲಕ್ಷ ರೂಪಾಯಿ ಕೊಡ್ತೀನಿ ನಾ.
ಹೌದು ಕೊಡು.
ಬ್ಯಾರೆದರಿಗೆ ಅಪ್ಪ ಅನ್ಬೇಕು ನೀ.
ಉದಾಹರಣೆ ಹೇಳತ್ತೀನ ನಾನು.
ಏ ಹಂಗೆಂಗ ಅಪ್ಪ ಅನ್ನಕ್ ಹೌದು.
ನಿಮ್ಮ ಅಪ್ಪಗ ನೀ ಅಪ್ಪ ಅಂತಿಲ್ಲ, ಹಂಗ ನಮಗ RCB ನಮಗ ಅಪ್ಪ ಇದ್ದಂಗದ. ಕಪ್ಪು ಗೆದ್ರು ಅಪ್ಪನ, ಕಪ್ಪು ಗೆಲ್ಲಿಲ್ಲ ಅಂದ್ರು ಅಪ್ಪನ ಅದ ನಮಗ.
ಹೌದನ? ಯಾಕಂದ್ರ ಏನ ಒಂದ್ ಡೈಲಾಗ್ ಹೇಳ್ತೀನ್ರಿ.
ಲಘು ಹೇಳ, ಬ್ಯಾಸರ ಆಗ್ಬಾರ್ದ.
ಇಲ್ಲ ನೋಡ್ರಿ, ಸರಿಯಾಗಿ ಕೇಳ್ರಿ ನೀವು.
ಅಣ್ಣ ನೀ ಅಳಗ್ಯಾಡಿಸ್ನಿ.
ಮಾವ ಅದೇ ನಿನ್ಗೋಸ್ಕರನ ಹೇಳ್ತೀನಿ ನೋಡು. ನಾವಿದ್ರೆ ನಿಮಗೆ ಅಂತರ ಗಂಡು ವಾವ ಅನ್ರಿ.
ಹಾ, ಏಯ್ ವಾವಾ ಅನ್ನು ಮಂದಿ ಅಲ್ಲ, ವಾವಾ ಅಣಸು ಮಂದಿ ಅದ.
ಏ ವಾವ ಅನ್ರಿ. ನಾವಿದ್ರೆ ನಿಮಗೆ ಅಂತರ ಗಂಡು, ನಾವಿದ್ರೆ ನಿಮಗೆ ಅಂತರ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗಾ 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 ಗಾ.
ಗಂಡು ಲಘು ಹೇಳ ಚಿಗವ. ಸೀದಾ ಹೇಳಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ ಈಗ ನಾ.
ಅದು ಹೇಳ ಹೇಳ.
ಹಾ ನಾ ಕಾಕ. ಹಾ ಲಘು ಹೇಳ.
ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು ಗಂಡು.
ಹಾ, ಈಗ ನೀವಿಲ್ಲ ಅಂದ್ರೆ ನಮಗ್ ಗಾಂಡು ಅಂತಾರ.
ಹೌದು.
ಅವಿ, ನೀ ಭೂಮಿಗೆ ಹೆಂಗ ಬಂದಿ?
ಹ್ಮ್. ಏ ಮಾವ, ನೀ ಸುಮ್ಮ ಕೂಡ ನೀ.
ಹೌದಿಲ್ಲ ಕಾಕ? ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಗೋಕಾಕ್ ಮಂದಿ ಬೆಳಗಾವ್ ಮಂದಿ ನ್ಯಾಯ. ಹೇಳ, ಈ ಭೂಮಿಗೆ ನೀ ಹೆಂಗ ಬಂದಿ?
ಅದು ನಮ್ಮಪ್ಪ ನಮ್ಮವ್ವ.
ನಿಮ್ಮ ಅಪ್ಪ ಗಾಂಡು ಆಗಿದ್ರಿ ನೀ ಎಲ್ಲಿ ಬರ್ತಿದ್ಯೋ?
ಅಯ್ಯ ಸುಮ್ಮ ಕೂಡ.
ಅಪ್ಪಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ಆ ದೇವರಿಗೆ ಬೆಲೆ.
ನಾವಿಲ್ಲದ. ಹಾ ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಏ ನಮ್ಮಂತ ಸ್ಮಾರ್ಟ್ ಲೇಡಿಗಳು ಇದ್ರೆ ನಿಮಗೆ ಏ ಯಾಕೆ ನಾವು ಸ್ಮಾರ್ಟ್ ಇಲ್ಲ?
ಏಯ್, ಯಾವ ಸ್ಮಾರ್ಟ್ ಅಂದವ?
ನಾವೆಲ್ಲ ಸ್ಮಾರ್ಟ್ ಇಲ್ಲ ನಾವು.
ಅಪ್ಪಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಇಲ್ಲಿ ಸ್ಮಾರ್ಟ್ ಇರೋದು ಬಹಳ ಇಂಪಾರ್ಟೆಂಟ್ ಆಗೈತಿ.
ಹಾ ಅಯ್ಯ ಜ್ಯೋತಿ, ನಾವು ಚಂದ ಇದೀವತ್ತ ಅವ್ರಿಗೆ ಹೊಟ್ಟೆ ಕಿಚ್ಚವ್ರಿ.
ಬೇಕಾದಾಗ ಮಾವ,
ಹಲೋ ಹಲೋ,
ಬೇಕಾದಾಗ ಮಾವ,
ಹೆಣ್ಣು
ಬೇಕಾದಾಗ ಮಾವ, ಬೇಕಾದಾಗ ಮಾಮ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ಹೆಣ್ಣು ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಆ
ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ, ನಾವಿದ್ದಲ್ಲಿ ಮನ್ಯಾಗ ಲಕ್ಷ್ಮಿ ಇದ್ದಂಗ.
ಏಯ್, ಹೊಸ ಲೈಟ್ ಆರ್ಸನ್ ಬೆಳಗ.
ಏಯ್ ಏ ನಾವ್ ಏನ್ ಹೇಳ್ತೀವಿ?
ಏ ಈಗ ಏನಂದಳ್ರಿ ಅಣ್ಣ, ನಾವಿದ್ದಲ್ಲಿ ಬೆಳಕಂದಳಿಲ್ಲ ಅಕ್ಕಿ. ಈಗ ಸ್ಟೇಜ್ ಬೆಳಗಬೇಕು ನೀ.
ನಾವ್ ಬೀದ್ಯಾಗ ನಾವ್ ದೀಪ ಹಚ್ತೀವಿ ಅಂತ ಹೇಳಿಲ್ಲ, ಮನ್ಯಾಗ ದೀಪ ಹಚ್ತೀವಿ ಅಂತ ಹೇಳಿನಿ.
ಈಗ ಏಸ್ ಮನೆಗೆ ದೀಪ ಹಚ್ಚಿ ಬಂದಿ?
ಏ ಏನು ಏನ್ ಅವಾಜ್ ಇಲ್ಲ, ಅವಾಜ್ ಮಾಡಂಗಿಲ್ಲ.
ಏ
ಬಿಜಾಪುರ ಲಕ್ಷ್ಮಿ ಇದೀನಿ ನಾ ಇಲ್ಲಿ, ಬಿಜಾಪುರ ಲಕ್ಷ್ಮಿ ಬಂದೀನಿ.
ಅವಿ, ನೀ ಬಿಜಾಪುರ ಇರಬಹುದು, ಗಂಡು ಮೆಟ್ಟಿದ ನಾಡು ಬೆಳಗಾವಿ ಜಿಲ್ಲೆ ಆಯ್ತು ನಿಮ್ಮ ಮೌನಿದು.
ಹಾ ಹಾ
ಈ ಜಿಲ್ಲಾದ ಇಷ್ಟ ಗೊತ್ತೈತಿಲ್ಲ?
ಏನದು
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 20 ರೂಪಾಯಿ ಲಿಫ್ಟಿಗೆ ಹಚ್ಚು ಹುಡುಗಿಯರಿಗೆ ಹೆದರ್ತಾರ ಇವ್ರ.
ನೋಡು, ನೀನ್ ನನಗ್ ಬರ್ಕಾರ ಏನ್ರಿ ಅನ್ನ ನಮ್ ಲಿಪ್ಟಿಕ್ ತಂಟಕ್ ನೀ ಬರ್ಬೇಡ, ಯಾಕಂದ್ರೆ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಎಷ್ಟು ರೂಪಾಯಿ ಕೊಟ್ಟಿ?
ಅಯ್ಯೋ 5,000 ರೂಪಾಯಿ ಒಂದ ಮೇಂಟೈನ್ ಮಾಡ್ತೀವಿ ನಾವು.
ನಿನ್ನ ಅವನ 5,000 ರೂಪಾಯಿ ಕೊಟ್ಟು ಏನ್ ಮಾಡ್ತಿ? ಬರೀ 5 ರೂಪಾಯಿ ಕೊಟ್ಟು ನೋಡು, ಕಣಕಣದಲ್ಲೂ ಕೇಸರಿ ವಿಮಾಲ.
ಅದೇ ಅದಕ್ಕೆ ಹೊಟ್ಟೆಗೆಲ್ಲ ತಿಪ್ಪಾಗಿರ್ತೈತಿ.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋಯಿನ್ ಇಲ್ಲ, ಹೀರೋಯಿನ್ ಇಲ್ಲ.
ಯಾವುದು? ಹಾ, ಮತ್ತೆ?
ಇವತ್ತು ನಾವು ಗೋಕಾಕ್ ತಾಲೂಕಿನಾಗ ಇಷ್ಟು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡತ್ತೀವಿ. ಮೈಲಾರಲಿಂಗೇಶ್ವರ ಜಾತ್ರೆ ಭಂಡಾರ ತೂರಿ ತೂರಿ ಆಡಿ ನಮ್ಮ ಎಲ್ಲಾ ಕಮಿಟಿಯವರು ಹಿರಿಯರು ಜಾತ್ರೆ ಮಾಡ್ಯಾರ ಅಂದ್ರ ಇದಕ್ಕ ಮೂಲ ಕಾರಣ ನಾವಿಷ್ಟು ಖುಷಿ ಇರಕ ಎಲ್ಲದಕ್ಕೂ ಮೂಲ ಕಾರಣ ಹಗಲಿ ರಾತ್ರಿ ಮಳಿ ಗಾಳಿ ತಾಯಿ ತೊರೆದು ತಂದೆ ತೊರೆದು ಹೆಂಡತಿ ತೊರೆದು ಗಡಿ ಒಳಗ ಗಡಿ ಕಾಯುವಂತ ನಮ್ಮ ಯೋಧರದರಲ್ಲ, ಅವ್ರ ನಿಜವಾದ ಬ್ರ್ಯಾಂಡ್ ಅಂದ್ರ.
ಹಾ,
ಮತ್ತ ಇನ್ನೊಂದು ಗೊತ್ತನ, ಬೆಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಮಳೆ ಆಗತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆದಂತ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ತನಗ ಊಟ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಆದ್ರೂ ಹಗಲಿ ರಾತ್ರಿ ಮಳಿ ಗಾಳಿ ಬಿಸಿಲು ಅನ್ಲಾರ್ದ ಹೊಲ್ಲಾಗ ದುಡಿದು ಚಿನ್ನ ಬೆಳೆದು ಚಿನ್ನ ತೆಗಿತಾನಲ್ಲ ನಮ್ಮ ರೈತ, ನಿಜವಾದ ರೈತ, ಅದು ನಮ್ಮ ದೇಶದ ಎರಡನೇ ಬ್ರ್ಯಾಂಡ್ ಅಂದ್ರ.
ಏನದು?
ಮತ್ತ ನೀ ಯಾ ಬ್ರ್ಯಾಂಡ್? 5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂತ ಕಾಕ ಇವ್ರ ವಿಚಾರ ಮಾಡ್ರಿ.
ಏ ಇಲ್ಲಪ್ಪ. ಹೌದು ಮತ್ತ. ಹಾ ಮಾವ,
ಏ ಕಾಕ, 5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕವು.
ಏ ಇಲ್ಲ, ಅಂದ್ರ ನಾವು ಲಿಪ್ಸ್ಟಿಕ್ ಸ್ಮಾರ್ಟ್ ಆಗಿ ಎಲ್ಲಿ ತಾವ್ ಚಂದ ಕಾಣ್ಲಿ, ಸ್ಮಾರ್ಟ್ ಆಗಿ ಚಂದ ಕಾಣ್ಲಿ ಅಂತ ಹಚ್ಕೋತೀವಪ್ಪ.
ಅಭಿ ನಾ ಹೇಳ್ತೀನಲ್ಲ, ಭಗವಂತ ಭೂಮಿಗೆ ಬರ್ಬೇಕಾದ್ರೆ ಎಷ್ಟು ಯಾರಿಗೇನು ಕೊಡ್ಬೇಕು ಅಷ್ಟು ಕೊಟ್ಟು ಕಳಿಸಿ ಬಿಟ್ಟಿರ್ತಾನ.
ಹಾ, ಏನದು?
ಅದ್ರಾಗ ಇರಕ್ಕೆ ನಾವು ಜೀವನ ಮಾಡ್ಬೇಕು. ಜಾಸ್ತಿ ಏನಾರು ಓವರ್ ಮಾಡಕ್ ಹೋದ್ವಿ ಅಂದ್ರೆ ಗಾಡಿ ಇಂಜಿನ್ ಸೀಸ್ ಆಕೈತಿ ಬಾ.
ಹೊಟ್ಟೆ ಕಿಚ್ಚ.
ಓಕೆ, thank you ಅಂತ ಹೇಳ್ತಾ ಈಗ ಇಬ್ರು ಒಮ್ಮಿಗೆ ಬರ್ರಿ. ಒಂದ್ ನಿಮಿಷ ತಡ್ರಿ, ಕುಂದ್ರಿ, ನಮ್ಮ ಹುಲಿ ಒಂದ್ ಹಾಡು ಹಾಡ್ತಾನ.